ಆರನೇ ತರಗತಿಯ ತೃತೀಯ ಭಾಷೆ ಹಿಂದಿ ಕಲಿಕಾ ಫಲ ಮೂರರಲ್ಲಿರ್ತಕ್ಕಂಥ ಉತ್ತರಗಳನ್ನು ನೋಡೋಣ. ಈ ಮೊದಲು ಹಿಂದಿಯಲ್ಲಿ ಎರಡು ಕಲಿಕಾ ಫಲಗಳ ಉತ್ತರಗಳನ್ನು ಕನ್ನಡದಲ್ಲಿ ಸಮಾಜ ವಿಜ್ಞಾನದಲ್ಲಿ ನಾವು ಉತ್ತರಗಳನ್ನು ಹಾಕಿದ್ದೀವಿ. ತಾವು ನೋಡದೇ ಇದ್ದರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅವುಗಳ ಪ್ಲೇಲಿಸ್ಟ್ ಲಿಂಕನ್ನು ಸಜೆಸ್ಟ್ ಮಾಡಿದ್ದೀನಿ, ಅವುಗಳನ್ನು ನೋಡಿ ಅಂತ ಹೇಳ್ತಾ ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿ. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಒತ್ತಲಿಕ್ಕೆ ಮರೆಯದಿರಿ. ನಮ್ಮದೇ ಒಂದು ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ ಲಿಂಕ್ಗಳನ್ನು ಕೊಟ್ಟಿದ್ದೀನಿ, ಅವುಗಳಿಗೂ ಕೂಡ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ ನೋಡುವ. ಇಲ್ಲಿ ಸೀಖ್ನೆ ಕೆ ಪ್ರತಿಫಲ್ ತೀನ್ ಏನಿದೆ ಅಂತಂದ್ರೆ, ಎಸ್ ವ್ಯಂಜನ್ ಔರ್ ಸ್ವರೋಂ ಕಿ ಮಾತ್ರಾओं से ಶಬ್ದ ಬನಾತೆ ಹೈ ಅಂತಕ್ಕಂಥದ್ದು ಕಲಿಕಾ ಫಲ. ಗತಿವಿಧಿ ಏಕ್ ಆವೋ ಮಾತ್ರಾಯೇ ಸೀಕೆ. ಇಲ್ಲಿ ಏನು ಕೊಟ್ಟಿದ್ದಾರೆ, ಈ ಚಾರ್ಟ್ನಲ್ಲಿ ಒಟ್ಟಾರೆಯಾಗಿರ್ತಕ್ಕಂಥ ಸ್ವರಚಿಹ್ನೆಗಳನ್ನು ಕೊಟ್ಟಿದ್ದಾರೆ. ಓಕೆನಾ? ಓಕೆ, ಯಾವುದೇ ಸ್ವರಚಿಹ್ನೆ ಇಲ್ಲ. ಆ, ಇ, ಈ, ಉ, ಉ, ರಿ, ಎ, I, O, ಔ. ಇದು ಅಮ್ ಇದೆ, ಇದು ಅಹದ್ ಸ್ವರಚಿಹ್ನೆ ಇದೆ. ಇಷ್ಟು ಸ್ವರಚಿಹ್ನೆಗಳನ್ನು ತಿಳ್ಕೊಳ್ಬೇಕು. ಸ್ವರಾಕ್ಷರಕ್ಕೂ ಉಸ್ಕಿ ಮಾತ್ರಾಂಸೆ ಮಿಲಾಯಿ ಅಂತ ಕೇಳಿದ್ದಾರೆ. ಒಟ್ಟಾರೆ ಸ್ವರಚಿಹ್ನೆಗಳನ್ನು ಸ್ವರಗಳನ್ನು ಸ್ವರಚಿಹ್ನೆ ಸಹಾಯದಿಂದ ಎಸ್ ಏನು ಮಾಡಬೇಕು, ಹೊಂದಿಸಿ ಬರಿಬೇಕಾಗಿತ್ತು. ಇದು ಆದ ಸ್ವರಚಿಹ್ನೆ ಇ, ಈ, ಉ, ಉ, ರಿ, ರಿ, ಎ, I, O, ಔ. ಸೊ ಇಷ್ಟು ಏನಾಗಿತ್ತಪ್ಪ ಅಂದರೆ ಅದರ ಸ್ವರಚಿಹ್ನೆಗಳ ಜೊತೆ ತಾವು ಏನು ಮಾಡಬೇಕಾಗಿತ್ತು, ಹೊಂದಿಸಿ ಬರಿಬೇಕಿತ್ತು. ಇನ್ನು ನಿಮ್ನಲಿಖಿತ ಸ್ವರೋಂ ಕೆ ಲಿಯೇ ಉಚಿತ ಮಾತ್ರಾ ಲಿಖಿ ಅಂತ ಕೇಳಿದ್ದಾರೆ. ಮುಂದೆ ಸ್ವರ ಇದೆ, ಸ್ವರದ ಮುಂದೆ ಅದರ ಮಾತ್ರಾ ಚಿಹ್ನೆಗಳನ್ನು ಬರಿಬೇಕಿತ್ತು. ಆ, ಇ, ಈ, ಉ, ಉ, ರಿ, ಎ, I, O, ಔ, ಅಂ, ಅಹ. ನಮೂನೆಗೆ ಅನುಸಾರ ಮಾತ್ರಾಂಶೆ ಸಂಬಂಧಿತ ವರ್ಣ ಲಿಖಿ. ಇಲ್ಲಿ ಎಸ್ ಮಾತ್ರ ಇದೆ, ಅದಕ್ಕೆ ಸಂಬಂಧಪಟ್ಟಂತೆ ವರ್ಣ ಬರಬೇಕಿತ್ತು. ಅಹ, ಇ, ಉ, I, ಔ, ಅಂ, ಓ, ಓ ಎರಡೂ ಸೇಮ್ ಇದ್ದಾವೆ. ರಿ, ಉ, ಈ, ಆ. ಇಷ್ಟು ಇದನ್ನೇನು ಮಾಡಬೇಕಾಗಿತ್ತು, ಬರಿಬೇಕಿತ್ತು. ಇನ್ನು ವರ್ಣೋं के साथ मात्राओं का प्रयोग नमूने के अनुसार बारह खड़ी लिखिए. ಒಂದು ಸಾಲು ಕೊಟ್ಟಿದ್ದಾರೆ, ಬಾರ ಖಡಿ ಬರೆಯೋದು. ಕಾಗುಣಿತ ಬಳ್ಳಿ ಸಾಲು. ಕ, ಕಾ, ಕಿ, ಕಿ, ಕು, ಕು, ಕ್ರಿ, ಕೆ, ಕೈ, ಕೋ, ಕೌ, ಕಮ್, ಕಹ. ಇಷ್ಟು ಕದಿಂದ ಹಿಡಿದು ನಿಮ್ಗೆ ಏನು ಮಾಡಿದಾರಪ್ಪ ಅಂತಂದರೆ ಎಸ್ ಲಾಸ್ಟ್ ಶ್ರವರೆಗೂ ಕೂಡ ಏನು ಮಾಡಿದ್ದಾರೆ, ಬಳ್ಳಿ ಸಾಲುಗಳನ್ನು ಬರಲಿಕ್ಕೆ ಹೇಳಿದ್ದಾರೆ. ಆಲ್ರೆಡಿ ನಾನಿಲ್ಲಿ ನಿಮಗೆ ಬಳ್ಳಿ ಸಾಲುಗಳನ್ನು ತೋರಿಸ್ತೀನಿ. ಕ, ಖ, ಗ, ಘ. ङ ಬರೋದಿಲ್ಲ, ಅನುನಾಸಿಕದಲ್ಲಿ ङ ಬರೋದಿಲ್ಲ. ಅದೇ ಥರ ಚ ಇದೆ, ಛ, ಜ ಝ ಟ ಠ ಡ ಢ ನ ತ ಥ ದ ಧ ನ ಪ ಫ ಬ ಭ ಮ ಯ ರ. ರದಲ್ಲಿ ಇದನ್ನೆರಡು ನೆನಪಿಟ್ಕೋಬೇಕು. ಉ ಮತ್ತು ಉ ಮಾತ್ರಗಳು ಏನಾಗ್ತಾವಪ್ಪ ಅಂದ್ರೆ ಎಸ್ ಕೆಳಗಡೆ ಹತ್ತೋದಿಲ್ಲ, ಅವುಗಳು ಮುಂದೆ ಹತ್ತುತ್ತವೆ ಅಂತಕ್ಕಂಥದ್ದು ನೆನಪಿನಲ್ಲಿ ಇಟ್ಕೊಳ್ಬೇಕು. ರ ಮತ್ತು ರು ಮತ್ತು ರುಗೆ. ಲ ಇದೆ, ಎಸ್ ವ ಶ ಶ ಸ ಹ ಕ್ಷ ತ್ರ ಜ್ಞ ಶ್ರ. ಇಷ್ಟು ಏನಾಗಿತ್ತಪ್ಪ ಅಂತಂದರೆ ಬಳ್ಳಿ ಸರಗಳನ್ನ ಕೊಟ್ಟಿದ್ದೀನಿ. ಪಾಸ್ ಮಾಡಿ ಅವುಗಳನ್ನ ನೀಟಾಗಿ ಬರಲಿಕ್ಕೆ ಪ್ರಯತ್ನವನ್ನು ಮಾಡಿ. ಮುಂದೆ ನಮೂನೆಗೆ ಅನುಸಾರ ವ್ಯಂಜನಕ್ಕೆ ಸಾಥ್ ಮಾತ್ರಾಕ್ಕೂ ಜೋಡ್ಕರ್ ಲಿಖೆ ಅಂತ ಇದೆ. ಇಲ್ಲಿ ವ್ಯಂಜನ ಇದೆ, ಅಲ್ಲಿ ಮುಂದೆ ಮಾತ್ರ ಇದೆ, ಅದನ್ನು ಜೋಡಿಸಿ ಬರೆದಿದ್ದಾರೆ. ಎಸ್, ಇದು ಖ ಆಗ್ತದ. ಘ ಛಿ ಝಿ ಠು ಡು ತ್ರು ಧೆ ಪೇ ಬೋ ಮೌ ರಂ ವಂ. ನೆಕ್ಸ್ಟ್ ಇನ್ನು ಆಕಿ ಮಾತ್ರ ಇದೆ. ಆದ ಮಾತ್ರಗಳಲ್ಲಿರ್ತಕ್ಕಂಥ ಶಬ್ದಗಳಿಗೆ ಏನು ಮಾಡಬೇಕಾಗಿತ್ತು? ವರ್ಣಗಳಿಗೆ ವ್ಯಂಜನಗಳಿಗೆ ಮಾತ್ರಗಳನ್ನ ಹಚ್ಚಬೇಕಾಗಿತ್ತು. ಕ ಆದ ಹಚ್ಚಿದರೆ ಕಾಗದ. ಅದೇ ಥರ ಎಸ್ ಖ ಗ ಚ ಭ. ಇನ್ನು ಚೋಟಿ ಮಾತ್ರ ಎಸ್ ಖಿ ಗಿ ಚಿ ಮಿ. ಬಡಿ ಮಾತ್ರ ಇದೆ ಖಿ ಚಿ ತಿ ಭಿ. ಊದ್ ಮಾತ್ರ ಹಚ್ಚಬೇಕು ಖು ಚು ದು ಬು. ಬಡಿ ಉದ್ ಮಾತ್ರ ಖು ಜು ಪು ಸು. ರಿ ಮಾತ್ರ ಗ್ರಿ ಘ್ರಿ ಋ ರು. ಏದ್ ಮಾತ್ರ ಖೇ ತೇ ಪೇ ಲೆ. ಐ ಮಾತ್ರ ಥೈ ಪೈ ಬೈ ಮೈ. ಓ ಮಾತ್ರ ಗೋ ಛೋ ಬೋ ಭೋ. ಔ ಮಾತ್ರ ಚೌ ಪೌ ಫೌ ಮೌ. ಅಮ ಮಾತ್ರ ಖಂ ಗಂ ಜಂ ಬಂ. ಅಹ ಮಾತ್ರ ನಹ ಮಹ ತಹ ಶಹ. ಇನ್ನು ನೆಕ್ಸ್ಟ್ ನಮೂನೆಗೆ ಅನುಸಾರ ಏನು ಮಾಡಬೇಕಾಗಿತ್ತು ಅಂತ ಕೇಳಿದ್ದಾರೆ. ಲಾಸ್ಟಲ್ಲಿ ಇರ್ತಕ್ಕಂಥದ್ದು ಎಸ್ ವ್ಯಂಜನ ಇದೆ, ಮಾತ್ರ ಇದೆ, ಅವುಗಳನ್ನು ಸೇರಿಸಿ ಬರಿಬೇಕಾಗಿತ್ತು. ಪ ಪ್ಲಸ್ ಆ ಲ ಕ ಪ ಕಾ ಸೇರಿಸಿದ್ರೆ ಪ ಆಗ್ತದ, ಸೊ ಅದೇನಾಗ್ತದ ಲ ಕ ಪಾಲಕ್. ದ ಕಾ ಸೇರಿಸಿದ್ರೆ ದಾ ವ ತ ದಾವತ್. ಬ ಆ ಮಾತ್ರ ಸೇರಿಸಿದ್ರೆ ಬಾ ದ ಲ. ಅದೇ ಥರ ಸ ಆದ ಮಾತ್ರ ಸೇರಿದ್ರೆ ಸಾ ಗ ರ. ಇಷ್ಟು ಏನಾಗಿತ್ತಪ್ಪ ಅಂತಂದರೆ ಸಾಗರ, ಪಾಲಕ, ದಾವತ, ಬಾದಲ್, ಸಾಗರ್ ಅಂತಕ್ಕಂಥದ್ದು.
ಎಸ್ ಮಾತ್ರಗಳನ್ನು ಸೇರಿಸಿ ಅಲ್ಲಿ ಬರಿಬೇಕಾಗಿರ್ತಕ್ಕಂಥದ್ದು ಇತ್ತು. ಇನ್ನು ಶಿಕ್ಷಕರಿಗೆ ಎಷ್ಟು ನನಗೆ ಕಮೆಂಟ್ ಬಂತು, ಸರ್ ಶಿಕ್ಷಕ ಪ್ರತಿಪುಷ್ಟಿಯಲ್ಲಿ ಏನು ಬರಿಬೇಕು ಅಂತ. ಸ್ವರ ಮಾತ್ರಕ್ಕೋ ಸಹಿ ಢಂಗ್ ಸೆ ಲಿಖಿ, ಸ್ವರ ಚಿಹ್ನೆಗಳನ್ನು ಸರಿಯಾದ ಸರಿಯಾಗಿ ಬರೆಯಿರಿ. ಸಹಿ ವರ್ತನಿಕ ಪ್ರಯೋಗ ಕರೆ. ಸೊ ಸ್ಪಷ್ಟವಾಗಿ ಅದರ ವರ್ತನೆಗಳನ್ನು ಎಸ್ ಅಕ್ಷರ ಇದು ನಾವು ಸಂರಚಕ ರೇಖೆ ಅಂತೀವಲ್ಲ, ದೀರ್ಘ ಒತ್ತಕ್ಷರ ಅವುಗಳನ್ನು. ಲಿಖಾವಟ್ ಶುದ್ಧ ಹೋ, ನಿಮ್ಮ ಬರವಣಿಗೆ ಎಸ್ ಶುದ್ಧವಾಗಿರಲಿ ಅಂತಕ್ಕಂಥ ನಾವೇನು ಮಾಡ್ಬೋದು, ಇನ್ಸ್ಟ್ರಕ್ಷನ್ಸ್ಗಳನ್ನ ವಿದ್ಯಾರ್ಥಿಗಳಿಗೆ ಕೊಡ್ಬೋದು. ಇಷ್ಟಿತ್ತು ಆರನೇ ತರಗತಿಯ ತೃತೀಯ ಭಾಷೆ ಹಿಂದಿಯಲ್ಲಿನ ಕಲಿಕಾಫಲ ಮೂರರಲ್ಲಿರ್ತಕ್ಕಂಥ ಎಸ್ ಪ್ರಶ್ನೆಗಳಿಗೆ ಉತ್ತರಗಳನ್ನು. ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಸೊ ದಯಮಾಡಿ ನಮ್ಮ ವಿಡಿಯೋಗಳನ್ನು ತಾವುಗಳು ಲೈಕ್ ಮಾಡಬೇಕು, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರಿಬಾರ್ದು. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಅದೇ ಥರ ಬೆಲ್ ಐಕಾನನ್ನು ಸಹಿತ ಒತ್ತಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ವಿಡಿಯೋ.